ಹನುಮಂತನಾಥ ಮಹಾಸ್ವಾಮಿಯವರಲ್ಲಿ ಕಳಕಳಿಯ ಮನವಿಯನ್ನ ಮಾಡಿಕೊಳ್ಳುತ್ತೇನೆ.
ಸರ್, ಒಂಚೂರು ಹತ್ರ ಸರ್.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಕತ್ತಲಿಂದ ನಮ್ಮೆಲ್ಲರ ಬದುಕು ಬೆಳಕಿನತ್ತ ಬಾಗಲಿ ಎಂಬ ತಮ್ಮ ಆಶೀರ್ವಾದದೊಂದಿಗೆ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿರವರು ನಮ್ಮೆಲ್ಲರಿಗೆ ತಮ್ಮ ಆಶೀರ್ವಚನವನ್ನ.
ಸರ್, ಕೈ ಕೊಡಿ, ಕೈ ಕೊಡಿ, ಕೈ ಕೊಡಿ.
ಜೈ ರಂಗಭೂಮಿ.
ಧನ್ಯವಾದಗಳು ಸರ್. ಎಲ್ಲ ಸಾರ್ವಜನಿಕರಲ್ಲಿ ಒಂದು ವಿಶೇಷ ಮನವಿ ಏನಂದ್ರೆ, ನಮ್ಮ ಕಲಾವಿದರು ಇಲ್ಲಿ ಪಾತ್ರಾಭಿನಯ ಮಾಡುವಾಗ ದಯಮಾಡಿ ಯಾವುದೇ ಹಾರ ತುರಾಯಿಗಳನ್ನ ವೇದಿಕೆಯ ಮೇಲೆ ಸಮರ್ಪಣೆ ಮಾಡಿ.
ಪೊಲೀಸ್ ಇಲಾಖೆ ಆಯೋಜನೆ ಮಾಡಿರುವ ಕುರುಕ್ಷೇತ್ರ ನಾಟಕ ಇದು. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತೃಳನ ರೂಪನ ಅತುಳ ಭುಜಬಲತಿ ಕಾದಿ ಗೆಲಿದನ ಅಣ್ಣನ ಅವ್ಯಯ ನಾದಿನಿಯ ಜಠರ ದಿನಚಿರ ಆದಿಮೂ.
ಕುರುಕ್ಷೇತ್ರಕ್ಕೆ ಬಿಟ್ಟು ಕೊಡುತ್ತಿದ್ದೆ.
ವಿದ್ಯಾ ಗಣಪತಿ ಕಿ ಜೈ, ಶ್ರೀರಾಮಚಂದ್ರ ಪ್ರಭು ಕಿ ಜೈ, ಆಂಜನೇಯ ಸ್ವಾಮಿ ಕಿ ಜೈ, ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ. ನಮೋ.
ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ நாம் ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ நாம் ತೆರಳುವೆ ದ್ವಾರಕಾ ನಗರಕ್ಕೆ. ಅರಮನಿ ಮನ ಒಲಿಸಲು ವಿಧ ವಿಧ ಪ್ರಯೋಗ ಎಸಗಿದರು. ಅರಮನಿ ಮನ ಒಲಿಸಲು ವಿಧ ವಿಧ ಪ್ರಯೋಗ ಎಸಗಿದರು. ಜನಿ ಮನವನ್ನು ಎದೆಗಿಳುತ್ತೆ ಮದಕರಿಯಪ್ಪ.
ಕೊಪ್ಪಿಯನು ಕರಿಮರವನು ಎದೆಗೆಡದೆ ಮದಕರಿ ಎಂಬ ಕೊಪ್ಪಿಯನು ಮಾನವನ ಬೆಂಬಲ ಉಳೆಯುವ ಪದಾರ್ಥ ಪಾಂಡವರ
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದನಿ ಮೋಹನ ಮುರಳಿಯ ಗಾನವಾಹಿನಿ. ಬಾಮಿನಿ ರುಕ್ಮಿಣಿ ಬಾಯನ್ನ ಮನದನಿ ಮೋಹನ ಮುರಳಿಯ ಗಾನವಾಹಿನಿ. ಮೃದು ಮಧುರಾದರ ಸುಮಧುರ ಭಾಷಿಣಿ. ಅಭಿಮನ್ಯು, ಉತ್ತರ, ನಿಮ್ಮ ವೈವಾಹಿಕ ಜೀವನವು ಪ್ರಣಯ ಅಕ್ಕಿಗಳಂತೆ ಸುಮಧುರವಾಗಿರಲಿ.
ಉತ್ತರ, ಆ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ನಮ್ಮಿಬ್ಬರ ವಿವಾಹವಾಯಿತು. ಕ್ಷಣಕಾಲ ಈ ಉದ್ಯಾನವನದಲ್ಲಿ ಕಾಲವನ್ನು ಕಳೆಯೋಣವೇ?
ಓಕೆ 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 ಅಂತೆ.
ಸಂಗೀ
ಹ್ಞೂ, ಓಕೆ ಅಂತವ್ರೆ.
ಸಂಗೀತದ ವಾಣಿ ಪ್ರಾಣ ಸಖೆ.
ಪೂಜ್ಯ ಗುರುದೇವರನ್ನು ಹನುಮಂತನಲ್ಲಿ ಸ್ಮರಿಸಿಕೊಡ್ತಾ ಉಭಯ ಶ್ರೀಗಳಲ್ಲಿ ಶರಣ ಸಮರ್ಪಿಸಿ, ವರಿಷ್ಠಾಧಿಕಾರಿಗಳಾದ ಅಶೋಕ್ರವರೇ, ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರಾದ ಪ್ರಭುರವರೇ, Tumkur ಮಹಾನಗರ ಪಾಲಿಕೆಯ ಮುಖ್ಯ ಕಾರ್ಯಕರ್ತ ತಾಯಿ ಅಶ್ವಜಾರವರೇ, ಮರಿಯಪ್ಪನವರೇ, ಲಕ್ಷ್ಮಣದಾಸ್ರವರೇ, ನಾಟಕದ ಮಾಸ್ಟರ್ ಆಗಿರುವ ಪ್ರವೀಣ್ ಕುಮಾರ್ರವರೇ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಇಂದು ನಾವೆಲ್ಲರೂ ಕೂಡ ಒಂದು ಆಶ್ಚರ್ಯದ ಕಾರ್ಯಕ್ರಮದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಯವರವರೇ ಒಂದು ನಾಟಕವನ್ನು ಇವತ್ತು ಕುರುಕ್ಷೇತ್ರ ನಾಟಕ ಆಡ್ತಾ ಇದ್ದಾರೆ ಅಂದರೆ ನಾವು ಎಷ್ಟು ಅಭಿಮಾನ ಪಡಬೇಕು, ಹೆಮ್ಮೆ ಪಡಬೇಕಾಗಿರುವಂಥ ಒಂದು ಸಂಗತಿ ಇದು. ಏಕೆ ಅಂತಂದರೆ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಊಟ ಮಾಡೋಕ್ಕೆ ಟೈಮ್ ಇಲ್ಲ, ಮನೆಗೆ ಹೋಗಿ ಮಲಿಕೊಳ್ಳೋಕ್ಕೂ ಟೈಮ್ ಇಲ್ಲ ಅವ್ರಿಗೆ. ಅಂತಹದ್ರ ಮಧ್ಯದಲ್ಲಿ, ಆ ಒತ್ತಡದ ಮಧ್ಯದಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸುವಂತಹವರು ಪೊಲೀಸ್ ಇಲಾಖೆಯವರು. ಯಾವತ್ತೂ ಕೂಡ ಬೇರೆ ಇಲಾಖೆಗಳಿಗಿಂತ ಕೂಡ ಪೊಲೀಸ್ ಇಲಾಖೆಯವರು ಬಹಳ ಮಾನಸಿಕವಾಗಿ, ದೈಹಿಕವಾಗಿ ಒತ್ತಡ ಬಹಳ, ಮತ್ತು ಪ್ರಕೃತಿಯಲ್ಲಿ ಎಂತಹ ಪರಿಸ್ಥಿತಿ ಇದ್ದರೂ ಕೂಡ ಅದನ್ನು ಲೆಕ್ಕಿಸದೆ ಕೆಲಸ ಮಾಡುವಂತಹವರು ಪೊಲೀಸ್ ಇಲಾಖೆಯಲ್ಲಿ ಇರ್ತಾರೆ. ನೀವು ನೋಡಬೇಕು, ಯಾರಾದರೂ ಬಂದಾಗ ಬಿಸಿಲಲ್ಲಿ ಎಷ್ಟೊತ್ತು ನಿಂತಿರ್ತಾರೆ ಪೊಲೀಸ್ನವರು ಅಂತ ನೋಡಿರ್ಬೇಕು ನೀವೆಲ್ಲ. ಅಷ್ಟೆಲ್ಲ ಕಷ್ಟದ ಮಧ್ಯದಲ್ಲಿ ಅವರು ವೃತ್ತಿಯಲ್ಲಿ ನಿರತರಾದರೂ ಕೂಡ ಪೊಲೀಸ್ ಇಲಾಖೆಯಲ್ಲೂ ಕೂಡ ಅನೇಕರು ಇವತ್ತು ಸಾಹಿತಿಗಳಿದ್ದಾರೆ, ಒಳ್ಳೆಯ ಸಂಗೀತಗಾರರಿದ್ದಾರೆ. ಅವರೆಲ್ಲ ಇವತ್ತು ನಾವು ಗುರುತಿಸಬೇಕಾಗಿರುವಂತಹದ್ದು. ಅದರಲ್ಲಿ ವಿಶೇಷವಾಗಿ ನಮ್ಮ ತುಮಕೂರಿನ ಜಿಲ್ಲೆಯ, ನಮ್ಮ ತುಮಕೂರಿನ ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳು ನಮ್ಮ ಅಶೋಕ್ರವರ ಮಾರ್ಗದರ್ಶನದಲ್ಲಿ ಅವರ ಅನುಮತಿಯನ್ನು ಪಡ್ಕೊಂಡು ತಾವೇ ಎಲ್ಲರೂ ಕೂಡ ಈ ಒಂದು ನಾಟಕದಲ್ಲಿ ಭಾಗವಹಿಸುವುದರ ಮುಖಾಂತರವಾಗಿ ಈ ಕಲೆಯನ್ನು ಅವರು ಬೆಳೆಸ್ಕೊಳ್ಳುವಂಥ ಪ್ರವೃತ್ತಿಯನ್ನು ಮಾಡ್ತಾ ಇದ್ದಾರೆ.